ನಮಸ್ಕಾರ, ನಾನು Magical Media two seven nine ನಿಂದ ರೂಪಶ್ರೀ ಮಾತಾಡ್ತಿರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದೀನಿ. ಓಕೆ, ಇವತ್ತಿನ ರೀಡಿಂಗ್ ಜನರಲ್ ರೀಡಿಂಗ್. ಸೊ ನಿಮ್ಗೆ ಯಾವಾಗ ಸಿಗುತ್ತೆ ಅವತ್ತಿಂದ ಅನ್ವಯಿಸುತ್ತೆ. ಆ, ಹಾಗೆ ಇದು ಟೈಮ್ಲೆಸ್ ರೀಡಿಂಗ್. ಓಕೆ, ಸೊ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕೊನೆ ತನಕ ನೋಡಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ, ಹಾಗೆ comments are most welcome. Okay, ನೋಡೋಣ ಇವತ್ತಿನ ಎನರ್ಜಿ ಯಾರದ್ ಪಿಕ್ ಆಗ್ತಾ ಇದೆ ಅಂತ ನೋಡೋಣ. Okay okay please let me know what is the advice. Okay, so here Queen of Cups. Hmm? So emotions ಸಿಕ್ಕಾಪಟ್ಟೆ ಕಂಟ್ರೋಲ್ ಮಾಡ್ಕೊಂಡಿದ್ದಾರೆ. ಹ್ಮ್ ಯಾತಕ್ಕೆ ಅಂತಂದ್ರೆ ಅವ್ರು ಹೋಗ್ತಾ ಇದ್ದ, ಅವ್ರು ಪಡ್ತಾ ಇದ್ದಿದ್ದ ತೊಂದರೆ ಹೇಗಿತ್ತಂದ್ರೆ ಲೈಕ್ ನೆವರ್ ಎಂಡಿಂಗ್ ಅನ್ನೋ ತರ. Okay, this is Nine of Wands, never ending problem ಅನ್ನೋ ತರ ಆಗೋಗಿತ್ತು. ಸೊ ಅವ್ರು ಹೇಳ್ಕೊಳಕ್ಕಾಗಲ್ಲ ಜನಗಳ ಹತ್ರ, ಅವ್ರು ನುಂಗಕ್ಕಾಗಲ್ಲ, ಬಿಸಿ ತುಪ್ಪ ಅಂತಾರೆ ನೋಡಿ, ಆತರ ನುಂಗಕ್ಕಾಗಲ್ಲ, <clears throat> ಹೇಳ್ಕೊಳಕ್ಕಾಗಲ್ಲ, ಆ ತರ ಪರಿಸ್ಥಿತಿಲಿ ಒದ್ದಾಡ್ತಾ ಇದ್ದಾರೆ. ಓಕೆ, ನೋಡಿ again Two of Pentacles. So ತುಂಬಾ they are just juggling, like ಹೆಂಗೆ ಹೆಂಗ್ ನಡೆಸೋದು ಜೀವನನ ಅಂತ ತುಂಬಾ ತೊಂದ್ರೆಲಿ ಅಂತೂ ಇದ್ದಾರೆ. ಓಕೆ, ನೈನ್ ಆಫ್ ವಾಂಡ್ಸ್ ಅಂದ್ರೆ ವಿಪರೀತ ವಿಪರೀತ ತೊಂದ್ರೆ. Okay okay what else Baba, what else? Please guide. What else? What else advice, please guide. <clears throat> Okay okay so ಇಲ್ಲಿ ಏಸ್ ಆಫ್ ವಾಂಡ್ಸ್ ಬಂದಿದೆ. ಏನ್ ಹೊಸ ಹೊಸ ಏನ್ ಮಾಡಕ್ ಹೋದ್ರುನುವೆ ಲೈಕ್ ನಿಮ್ಗೆ ಅದೇನ್ ಹ್ಯಾಪಿನೆಸ್ ಸಿಗ್ಬೇಕು ಅದ್ ಸಿಗ್ತಾ ಇಲ್ಲ. ಹ್ಮ್ King of Swords and Ace of Swords ಬಂದಿದೆ ನೋಡಿ. ಹ್ಮ್ ಜನಗಳು ಭಯಂಕರ ಲೈಕ್ ಮಾತಾಡ್ತಾ ಇದ್ದಾರೆ ನಿಮ್ ಬಗ್ಗೆ, ಲೈಕ್ ನಿಮ್ಮ ಮುಂದುವರಿಬಾರ್ದು ನೀವು, ಲೈಕ್ ಆ ಇದ್ರಲ್ಲಿ ಈವನ್ your higher, ನನ್ಗೆ ಇಲ್ಲಿ ಕಾಣ್ತಾ ಇರೋದು ಇವರು. Okay, he might be your boss. Okay, King of Swords. So ತುಂಬಾ ಸ್ಟ್ರಿಕ್ಟ್ ಅಂಡ್ ಕಟ್ತ್ರೋಟ್ ಆಗಿ ಮಾತಾಡುವಂತವ್ರು ಇರ್ತಾರೆ ಇವರು. Okay, so it can be in office or in ಮನೇಲೂ ಇರ್ಬೋದು, any of the senior person. Okay, ಸೀನಿಯರ್ ಪರ್ಸನ್ ಲೈಕ್ ತುಂಬಾ ಒಂಥರ ಕಟ್ ಥ್ರೋಟ್ ಆಗಿ ಮಾತಾಡ್ತಾರೆ, ಒಂಥರ ಮುಖ ಮುತ್ತಿ ನೋಡದೆ ಜಾಡಿಸ್ತಾರೆ ಅಂತ ನೋಡಿ, ಆ ತರ ಒಂಥರ I can see. Okay, hmm so ನೀವೆಷ್ಟು ಪೊಲೈಟ್ ಆಗಿ ನೀವ್ ಏನು ಇದ್ ಮಾಡಕ್ ಹೋದ್ರುನುವೆ ಈ ತರ ಮಾಡ್ತಾ ಇದಾರೆ ನಿಮ್ಗೆ. ಸೊ ಇವರಿಂದ ಲೈಕ್ ನಿಮ್ಗೆ ತುಂಬಾ ತೊಂದರೆ ಅನುಭವಿಸ್ತಾ ಇದ್ದೀರಾ. ಇದು ಮನೆಯಲ್ಲಿ ಇರ್ಬೋದು ಅಥವಾ ನೀವು ವರ್ಕ್ ಪ್ಲೇಸ್ ಇರ್ಬೋದು, ಎನಿವೇ. ಸೊ ಹೇಗೆ ಅನ್ವಯಿಸುತ್ತೆ ಹಾಗೆ ತಗೊಳ್ಳಿ, ಓಕೆನಾ? ನೀವ್ ಎಷ್ಟು ಇದ್ ಮಾಡಿದ್ರು ಆಚೆ ಬರಕ್ ಆಗ್ತಾ ಇಲ್ಲ. You are trying your best, you are trying your best to come out. Okay, this is nine of wands. So you are trying your best. ನೀವು ಆದಷ್ಟು ನಿಮ್ಮ ದುಃಖ ಅಥವಾ ನಿಮ್ಮ ಬೇಜಾರನ್ನ ತೋರ್ಸ್ಕೊಳ್ದೆ ನಿಮ್ ಕೆಲಸ ನೀವು ಮಾಡ್ತಾ ಇದ್ದೀರಾ, ಬಟ್ ಸ್ಟಿಲ್ ಆಗ್ತಾ ಇಲ್ಲ, ಆ ತರ ತೋರಿಸ್ತಾ ಇದೆ ಇಲ್ಲಿ. ಓಕೆ, ಸೊ ಇದು ಯಾರ ಎನರ್ಜಿ ನಿಮಗೆ ಗೊತ್ತಾಗತ್ತೆ ಇವಾಗ ಏನು ಅಂತ. Okay, what else Baba, what else? ತುಂಬಾ ದುಃಖದ ಪರಿಸ್ಥಿತಿಲಿ ಇದ್ದೀರಾ. ಓಕೆ, ಎಮೋಷನ್ಸ್ ನ ಕಂಟ್ರೋಲ್ ಮಾಡಿ ತುಂಬಾ. ಓಕೆ, ಹ್ಮ್ ಈ ತರ. ಓಕೆ, ಸೊ ನೀವು ಇದನ್ನ ಹೋಗಿ ಶಾಸ್ತ್ರ ಎಲ್ಲ ಕೇಳಿದೀರಾ ನೀವು ಅಂತ ಹೇಳ್ತಾ ಇದ್ದಾರೆ. ಓಕೆ, ಶಾಸ್ತ್ರ ಎಲ್ಲ ಕೇಳಿದೀರಾ. ಸೊ ಅವರು ಗ್ರಹಗಳು ಇದರಿಂದ ಹಿಂಗ ಆಗ್ತಾ ಇದೆ ಆ ಅಂತೆಲ್ಲ ಹೇಳಿರ್ತಾರೆ. ಅಥವಾ ನೀವು ಟ್ಯಾರೋ ರೀಡಿಂಗ್ ಕೇಳಿರ್ಬೋದು, ರೀಡರ್ಸ್ ಹತ್ರ ಹೋಗಿರ್ಬೋದು, ಅಥವಾ ಹಾರೋಸ್ಕೋಪ್ ತೋರ್ಸಿರ್ಬೋದು. ಸೊ ಟ್ರೆಡಿಷನಲ್ ಏನೋ ಅಂತ ಒಂದು ಮಾಡಿದ್ದೀರಾ. ಓಕೆ, ಸೊ ಅವ್ರು ಹೇಳ್ತಾ ಇರೋ ಪ್ರಕಾರ ನನಗಿಲ್ಲಿ ಕಾಣ್ತಾ ಇರೋದು ಲೈಕ್ ಗ್ರಹಗತಿಗಳು ಸರಿ ಇಲ್ಲದೆ ಇರೋದ್ರಿಂದ ಈ ತರ ಆಗಿದೆ ಅಂತ ಹೇಳಿದ್ದಾರೆ. ಓಕೆ, ನಿಮ್ಗೆ. Okay, let us see more ಏನ್ ಹೇಳ್ತಾರೆ ನೋಡೋಣ. What else? What else? Five of cups. So ಎಷ್ಟು ಸ್ಯಾಡ್ ಆಗ್ಬಿಟ್ಟಿದ್ದೀರಾ ನೋಡಿ. ಹ್ಮ್ so I can see hmm very sad situation. ಹೆಂಗೆ ಅಂದ್ರೆ ಇರ್ಲಾರೆ ಬಿಡಲಾರೆ, ಬದುಕಲಾರೆ ಸಾಯ್ಲಾರೆ, ಲೈಕ್ ಆ ತರ ಪರಿಸ್ಥಿತಿ. ಅಂತ ತುಂಬಾ ಎಮೋಷನಲ್ ಆಗಿ ಸಂಕಟ ಪಡ್ತಾ ಇದ್ದೀರಾ. Okay, let us see what else, what else ಇದೆ.
Okay, so ನಿಮ್ okay, six of cups. So ಇದ್ರಲ್ಲಿ ಏನಂದ್ರೆ ನೀವು ಎಮೋಷನ್ಸ್ ಯಾವ ತರ ಕಂಟ್ರೋಲ್ ಮಾಡ್ತಾ ಇದ್ದೀರಾ ಅಂದ್ರೆ, ನೀವು ಮನೆಯವ್ರ ಹತ್ರನೂ ನೀವು ಏನು ಹೇಳ್ಕೊತಾ ಇಲ್ಲ, ಮನೆಯವ್ರ ಹತ್ರನೂ ಹೈಡ್ ಮಾಡಿದ್ದೀರಾ, ನೀವು ಏನು ಹೇಳ್ಕೊಂಡಿಲ್ಲ, ತುಂಬಾ ದುಃಖ ಇದೆ, ಬಟ್ ಹೇಳ್ಕೊಳಕ್ ಆಗ್ತಾ ಇಲ್ಲ, ಅನುಭವಿಸಕ್ ಆಗ್ತಾ ಇಲ್ಲ. ಹ್ಮ್ ಆ ತರ ಪರಿಸ್ಥಿತಿ ಅಂತ ತೋರಿಸ್ತಾ ಇದ್ದಾರೆ. Okay, anything else anything else? Okay, ಎರಡು ಕಾರ್ಡ್ ಬಿದ್ದಿದೆ. ಓ my goodness. ನಿಮ್ಮ ಆಸೆ ಏನಂದ್ರೆ ಲೈಕ್ you want to, ನಿಮ್ಗೆ ನಿಮ್ಮ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂತ ಆಸೆ ಇದೆ. ಟೆನ್ ಆಫ್ ಕಪ್ಸ್ ಬಂದಿದೆ. ಓಕೆ, ನಿಮ್ ಫ್ಯಾಮಿಲಿ ಹ್ಯಾಪಿ ಫ್ಯಾಮಿಲಿ ಜೊತೆ, ನಿಮ್ಮ ಫ್ಯಾಮಿಲಿ ಜೊತೆ ಹ್ಯಾಪಿ ಆಗಿರ್ಬೇಕು ಅನ್ನೋದೇ ನಿಮ್ಮ ಇಚ್ಛೆ. ಬಟ್ ಆ ಪ್ರಾಬ್ಲಮ್ಗಳು ಯಾವ ತರ ಆಗ್ತಾ ಇದೆ ಅಂತಂದ್ರೆ, ನಿಮ್ಗೆ ಅದೇ ಹೇಳಿದ್ನಲ್ಲ, ರಾತ್ರಿ ನಿದ್ದೆ ಇಲ್ಲ, ಇದೆ ನೋಡಿ, ಫಿಯರ್ಫುಲ್ ಆಟಿಟ್ಯೂಡ್, ಫಿಯರ್ಫುಲ್ ಭಯ ಪಟ್ಕೊಂಡು ರಾತ್ರಿ ಇಡೀ ಎದ್ದಿರ್ತೀರಾ, ಲೈಕ್ ರಾತ್ರಿ ಎಲ್ಲ ಎದ್ ಕೂತ್ಕೊಂಡಿರೋ ತರ ಪರಿಸ್ಥಿತಿ, ನಿದ್ದೆ ಮಾಡಿದ್ರು ನಿದ್ದೆ ಮಾಡಕ್ ಆಗೋದಿಲ್ಲ ಆ ತರ, ಮನೆಯವ್ರ ಹತ್ರ ಏನು ಹೇಳ್ಕೊಳಕ್ ಆಗ್ತಿಲ್ಲ, ಏನ್ ಕೆಲ್ಸ ಮಾಡಿದ್ರು ವಾಪಸ್ ಬೀಳ್ ಆ ವಾಪಸ್ ಹಿಂದೆ ಏಟಾಗ್ತಾ ಇದೆ ನಿಮ್ಗೆ. ಹ್ಮ್ ಓಕೆ, ಸೊ ಈ ತರ ಆಗ್ಬಿಟ್ರೆ okay, so what else what else It is what else? Okay, the Hermit. Okay, no card ನೋಡೋಣ. Okay, yes, yeah. So ಇದು ಈ ತರ ಎಲ್ಲ ಆಗ್ತಾ ಇದೆ. ಸೊ ಏನ್ ಹೇಳ್ತಿದಾರೆ, it's a test ನಿಮ್ಗೆ. This is the Hermit and this is Temperance card. Okay, so ಇದು ನಿಮ್ಗೆ ಟೆಸ್ಟ್ ತರ ನಡೀತಾ ಇದೆ. ಹ್ಮ್ ಸೊ universe ನಿಮ್ಗೆ ಟೆಸ್ಟ್ ಕೊಡ್ತಾ ಇರೋದು ಇದು ಅನ್ನೋ ತರ ಇದೆ. ಹ್ಮ್ ಸೊ ಏನಂದ್ರೆ ನೀವು ನಿಮ್ ನಂಬರ್ ನೈನ್ ಇದು, ಓಕೆನಾ? See, this is also number nine. Okay, and this problem also is number nine. So it's this is ending ಅಂತ ಹೇಳ್ತಾ ಅರ್ಥ. Okay, so this is ending, don't worry, ಬೇಗ ಎಂಡ್ ಆಗತ್ತೆ. ಬಟ್ ಅಂಡ್ ಸ್ವಲ್ಪ you will have to emotions ನ ಸ್ವಲ್ಪ ಕಂಟ್ರೋಲ್ ಮಾಡಿದೀರಾ ಆಗ್ಲೇನೆ, ಆದ್ರೆ ಏನು ಹೇಳ್ಕೊಳಕ್ಕಾಗದೆ ಮನ್ಸರಿಂದ ದುಃಖ ಪಟ್ಟಿದ್ದೀರಾ. Don't worry, earth angels ಇರಲ್ಲ, ಓಕೆನಾ? And you yourself, you are a angel, okay ಅಂತ ಹೇಳ್ತಾ ಇದ್ದಾರೆ. ನೀವು you are a star seed, hmm chosen one.
ಭಗವಂತನಿಗೆ ಆಪ್ತ ಪುತ್ರ ಅಥವಾ ಆಪ್ತ ಪುತ್ರಿ. ಹ್ಮ್ so there is nothing to worry, nothing to worry. ಯಾರು ಮನೆಯಲ್ಲೇ ಇರ್ಲಿ ಅಥವಾ ಹೊರಗಡೆ ಇರ್ಲಿ, ಓಕೆನಾ? ಈ ತರ ತೊಂದರೆ ನೀವು ಅನುಭವಿಸ್ತಾ ಇದ್ದೀರಾ ಅಂತಂದ್ರೆ ನಾವೊಂದು ಹೇಳ್ತೀನಿ ಕೇಳಿ. ಈ ತರ ಆ ಈ ತರ ಅರ್ಥ ಚೋಸನ್ ಒನ್ಸ್ ಅಂತ ಇರ್ತಾರಲ್ವಾ, ಅವ್ರನ್ನ ಪರ್ಟಿಕ್ಯುಲರ್ ಆಗಿ ಒಬ್ಬೊಬ್ರು ಜೀವನದಲ್ಲಿ ಬಿಡ್ತಾರೆ ದೇವ್ರು. ಹ್ಮ್ ಯಾತಕ್ಕೆ ಅಂತಂದ್ರೆ ಅವಾಗ ಏನಾಗತ್ತೆ, ಈಗ ಏನಾದ್ರೂ ಇವಾಗ ಆಫೀಸಲ್ಲಿ ಇರ್ಬೋದು ಅಥವಾ ಮನೇಲೇ ಇರ್ಬೋದು, ಎಲ್ಲೇನು ಹ್ಮ್ ನಿಮಗ್ ತೊಂದ್ರೆ ಆಯ್ತು ಅಂತ ಅನ್ಕೊಳ್ಳಿ, ಅವ್ರದ್ ಏನಿರುತ್ತೆ ಹ್ಮ್ ಗುಡ್ ಕರ್ಮ ಅದ್ ಕಮ್ಮಿ ಆಗ್ತಾ ಹೋಗುತ್ತೆ. ಲೈಕ್ ನಿಮಗ್ ತೊಂದ್ರೆ ಕೊಟ್ಟಷ್ಟುನುವೆ ಅವ್ರದ್ದು ಗುಡ್ ಕರ್ಮ ಕಮ್ಮಿ ಆಗ್ತಾ ಹೋಗುತ್ತೆ, ನಿಮ್ದು ಬ್ಯಾಡ್ ಕರ್ಮ ವ್ಯಾನಿಶ್ ಆಗ್ತಾ ಹೋಗುತ್ತೆ. So that is what it is. So that is what here it's telling, it's getting over. ನಿಮ್ಮ ಯಾವ್ದು ಹಳೇ ಜನ್ಮ ಜನ್ಮಾಂತರದ ಯಾವ್ಯಾವ್ದು ಪ್ರಾಬ್ಲಮ್ಸ್ ಇತ್ತು, ಏನೇನ್ ಕ್ಯಾರಿ ಫಾರ್ವರ್ಡ್ ಆಗಿತ್ತು ನಿಮ್ ಲೈಫಲ್ಲಿ, ಓಕೆ, ಎನಿಥಿಂಗ್ ಏನೆಲ್ಲ ಕ್ಯಾರಿ ಫಾರ್ವರ್ಡ್ ಆಗಿತ್ತು, ಸೊ ಇವಾಗೆಲ್ಲ it's coming to an end. ಸ್ವಲ್ಪ ಟೆಂಪರೆನ್ಸ್, ಸ್ವಲ್ಪ ಹೋಪ್ ಇಟ್ಕೊಳ್ಳಿ, ಎಲ್ಲ ಸರಿ ಹೋಗುತ್ತೆ. ಸೊ ನಿಮ್ಗೆ ಯಾರೆಲ್ಲ ಏನ್ ಕಷ್ಟ ಕೊಟ್ಟಿದ್ದಾರೆ, ಕೊಡ್ತಾ ಇದ್ದಾರೆ, ಅದೆಲ್ಲ ಎಂಡ್ ಆಗತ್ತೆ. ಅಂಡ್ ನಾ ಹೇಳಿದ್ನಲ್ಲ, ಲೈಕ್ ಎಷ್ಟು ಟೈಮ್ ತಗೊಳ್ಬೋದು, what is it ಅಂತ ನೋಡೋಣ ಇರಿ. Okay, what is it? Please give your guidance. How long will they be suffering like this? Please give your guidance. Please give your guidance. Okay. ಇದು ನನ್ಗೆ ಕಾಣಿಸ್ತಾ ಇರೋದು ಟುಡೇ ಅಂತ ಬಂದಿದೆ. ಓಕೆ, ನೋಡೋಣ ಅಷ್ಟು. ಇವತ್ತೇನ್ ಆಕ್ಷನ್ ತಗೊಂಡಿದ್ದೀರಾ ನೀವು? ಹ್ಮ್ ಇವತ್ತೇನ್ ಮಾತಾಡಿದ್ದೀರಾ, ಇವತ್ತೇನ್ ಆಕ್ಷನ್ ತಗೊಂಡಿದ್ದೀರಾ ನೀವು? That's what. ಹ್ಮ್ ನಿಮ್ಮ ಮನೆ, ನಿಮ್ಮ ಮಕ್ಕಳಿಗೋಸ್ಕರ ನೀವೇನ್ ಆಕ್ಷನ್ ತಗೊಂಡಿದ್ದೀರಾ, ಓಕೆ, ಅದು ಹೆಲ್ಪ್ಫುಲ್ ಆಗಿದೆ ಅಂತ. ಪೇಷನ್ಸ್ ರಿಕ್ವೈರ್ಡ್. ಓಕೆ, ನಾ ಹೇಳ್ದೆ ಅಲ್ವಾ? ಸೊ ಇವತ್ ನೀವೇನ್ ಇವತ್ ಕೆಲಸ ಮಾಡಿದೀರಾ ನಿಮ್ಮ ಮಕ್ಕಳಿಗೋಸ್ಕರ, ಲೈಕ್ ನಿಮ್ಮ ಫ್ಯಾಮಿಲಿಗೋಸ್ಕರ, ಅಂದ್ರೆ ನೀವೇನ್ ಮಾಡಿದೀರಾ ನನ್ಗೆ ಆಕ್ಷನ್ ಗೊತ್ತಿಲ್ಲ ನನಗೆ. ಸೊ ಇವತ್ತೇನ್ ತಗೊಂಡಿದೀರಾ ನೀವು ಆಕ್ಷನ್, ಅದರಿಂದ ಪೇಷನ್ಸ್ ಇಟ್ಕೋ ಅಂತ ಹೇಳ್ತಿದ್ದಾರೆ. Patience is required, patience required ಅಂತಿದ್ದಾರೆ. ಓಕೆನಾ? ಸೊ ಇದು ಆಗುತ್ತೆ, ಒಳ್ಳೇದಾಗುತ್ತೆ. ಸೊ it's all end ಬರ್ತಾ ಇದೆ. ಈ ತೊಂದರೆ ಇದೆಲ್ಲ ಏನಿತ್ತು ಎಲ್ಲ ಎಂಡ್ ಬರ್ತಾ ಇದೆ. ಸ್ವಲ್ಪ ಪೇಷನ್ಸ್ ಇಟ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಇನ್ನೊಂದು ಗೈಡೆನ್ಸ್ ನೋಡ್ಬೇಡ.
Okay, divine guidance. Okay, so beautiful. ಹೆಂಗೆ ಸಮಾಧಾನ ಹೇಳ್ತಾ ಇದ್ದಾರೆ ನೋಡಿ ನಿಮ್ಗೆ. ಹ್ಮ್ ನೀವು ತೊಂದ್ರೆಯಲ್ಲಿ ಇದ್ದೀರಾ ಅಂತ ಗೊತ್ತು, ನೀವು ದುಃಖದಲ್ಲಿ ಇದ್ದೀರಾ ಅಂತ ಗೊತ್ತು. ನಾನ್ I can feel that energy. Okay, so shower of abundance ಅಂತಿದ್ದಾರೆ. Hmm okay, so to heal your financial situation, okay, first give us your worries concerning money. ನಿಮ್ಗೇನು ಮನ ದುಡ್ಡು ಕಾಸಿನ ವ್ಯವಹಾರದಲ್ಲಿ ಏನ್ ತೊಂದರೆ ಇತ್ತು, ಏನಾಗಿತ್ತು, ಅದೆಲ್ಲ ನಮಗೆ ಕೊಟ್ಬಿಡು ಅಂತಿದ್ದಾರೆ. ಎಲ್ಲಾ ತೊಂದರೆ, ಎಲ್ಲಾ ನೋವುಗಳನ್ನ ನಮಗ್ ಕೊಟ್ಬಿಡು. We will guide you in order to show you how to create and accept abundance. As we work together, your financial situation will heal as fast as you will allow. So, ನೀನ್ ಎಷ್ಟು ಬೇಗ ಅವ್ರಿಗೆ ಏನು ಅವ್ರ ಪಾದಕ್ಕೆ ಹಾಕ್ಬಿಡ್ತೀರಾ, ಅಷ್ಟು ಬೇಗ ಅವರು ನಿಮ್ಗೆ ಹೆಲ್ಪ್ ಮಾಡ್ತಾ ಹೋಗ್ತೀನಿ, ಹೆಲ್ಪ್ ಮಾಡ್ತಾ ಹೋಗ್ತಾರಂತೆ. So nice. ಎಷ್ಟು ಕಾರ್ಡ್ ಎಷ್ಟು ಬ್ಯೂಟಿಫುಲ್ ಆಗಿದೆ. ಅಬಂಡೆನ್ಸ್ ಕಾರ್ಡ್, ಮಹಾಲಕ್ಷ್ಮಿ ಕಾಣ್ದಂಗ್ ಕಾಣ್ತಾ ಇದ್ದಾರೆ ನನಗೆ, ಮಾತಾ ಮಹಾಲಕ್ಷ್ಮಿ. ಸೊ this all, ಇದೆಲ್ಲ ಪ್ರಾಬ್ಲಮ್ಸ್ ಎಂಡ್ ಆಗ್ತಾ ಇದೆ. ಓಕೆ, ನಂಬಿಕೆ ಇಡಿ, ಖಂಡಿತ ಕ್ಲೋಸ್ ಆಗತ್ತೆ. ಹ್ಮ್ ಯಾರಿಂದ ಏನೇ ತೊಂದರೆ ಆಗ್ತಾ ಇದ್ರು, ಇದು ಒಂಥರ ನಾನು ಹೇಳಿದ್ನಲ್ಲ, ಸಮ್ ಎಲ್ಡರ್ಲಿ ಪರ್ಸನ್ ಇಂದಾನೇ ಪ್ರಾಬ್ಲಮ್ ಆಗ್ತಾ ಇರೋದು ಇದೆಲ್ಲ. ಕಿಂಗ್ ಆಫ್ ಸೋರ್ಡ್ಸ್ ಹತ್ರ ಹಾರ್ಶ್ ಮಾತು, ವ್ಯವಹಾರ ಸರಿ ಇಲ್ಲ, ಸ್ಟ್ರೈಟ್ ಫಾರ್ವರ್ಡ್ ಅಲ್ಲ ತುಂಬಾ. ನಿಮಗೆ ಗೊತ್ತಾಗತ್ತಲ್ಲ, ನಿಮಗೆ ಗೊತ್ತು ಯಾರು ಏನು ಅಂತ. ತುಂಬಾ ಒಂಥರ ಹಾರ್ಶ್, ಲೈಕ್ ನಡವಳಿಕೆ ಒಂಥರ ಸ್ಟ್ರೈಟ್ ಆಗಿ ಫಾರ್ವರ್ಡ್ ಇಲ್ಲ, ಏನೋ ಸುಳ್ಳು ಹೇಳೋದು, ತುಂಬಾ ತುಂಬಾ ತಪ್ಪು ಮಾಡ್ತಾ ಇರೋದು. ನಾ ಹೇಳಿದ್ನಲ್ಲ, ಅವ್ರು ಏನೇ ಮಾಡಿದ್ರು ನೀವು ಅರ್ತ್ ಏಂಜಲ್ ಅಂತ ಗೊತ್ತಿಲ್ಲ ಅವ್ರಿಗೆ, ಆಯ್ತಾ? ಸೊ ಯೋಚನೆ ಮಾಡ್ಬೇಡಿ, ದುಃಖ ಪಡ್ಬೇಡಿ. ಹ್ಮ್ ಆ ಅವ್ರೇನ್ ಹೇಳ್ತಾ ಇದಾರೆ, ನೀವ್ ಏನ್ ಮಾಡಿದಾರೆ ಅವರು ಒಳ್ಳೆಯವ್ರು ಇರ್ಬೋದು, ಇದ್ರೇನೋ ಲೈಕ್ ಅವ್ರದ್ದು ಏನ್ ಕರ್ಮ ಇತ್ತು, ಪುಣ್ಯ ಫಲಗಳು ಏನಿತ್ತು, ಅವ್ರು ನಿಮ್ಮನ್ನ ನಡ್ಸ್ಕೊಂಡ ರೀತಿಯಿಂದ ಆ ಫಲಗಳೆಲ್ಲ ಕಮ್ಮಿ ಆಗ್ತಾ ಹೋಗುತ್ತೆ ಅವ್ರಿಗೆ. ಅದೇ ಅದರಿಂದ ನಿಮಗೆ ಇನ್ನೂ ಆಡ್ ಆಗ್ತಾ ಹೋಗುತ್ತೆ, ಒಳ್ಳೇದಾಗ್ತಾ ಹೋಗುತ್ತೆ ನಿಮ್ಗೆ ಅಷ್ಟೇ. ಅದ್ ಹೇಳ್ತಾ ಇದ್ದಾರೆ.
ಸ್ವಲ್ಪ ಧೈರ್ಯದಿಂದ ಸಮಾಧಾನವಾಗಿರಿ. ಓಕೆ, ಪೇಷನ್ಸ್ ಅಂತ ಹೇಳಿದ್ದಾರೆ. ಅಂಡ್ ನೀವು ಇವತ್ತೇನು ತಗೊಂಡಿದ್ದೀರಾ ಆಕ್ಷನ್, ಓಕೆ, ನಂಗಿದು ಏಸ್ ಆಫ್ ವಾಂಡ್ಸ್ ತರನೇ ಕಾಣ್ತಾ ಇರೋದು ಇದರಲ್ಲಿ. ಸೊ ನೀವೇನ್ ಆಕ್ಷನ್ ತಗೊಂಡಿದ್ದೀರಾ ಇವತ್ತು? ಇವ್ ಮಕ್ಳನ್ನ ನೋಡಿದ್ರೆ ಯಾರೋ ನಿಂತು ಫೋ ನಿಂತ್ಕೊಂಡಿದ್ದಾರೆ. ಸೊ ಎದುರುಗೆ ಅವ್ರಿಗೆ ಅವ್ರು ಮಾತಾಡಿಸ್ತಾ ಇದ್ದಾರೆ, ನೀವು ನಗ್ತಾ ಇರೋ ತರ ಇದೆ ಇದು ಅಲ್ವಾ? ಸೊ ನೀವೇನೋ ಮಾತಾಡಿದೀರಾ, ನೀವೇನೋ ಹೇಳಿದೀರಾ ಯಾರಿಗೋ, like that's what I can feel. Okay, so ಖಂಡಿತ ಒಳ್ಳೇದಾಗತ್ತೆ. ಹ್ಮ್, don't worry ಅಷ್ಟೇ. ನೋಡಿ, ಇನ್ನೊಂದು ಏನಂದ್ರೆ ಈ ಮೂರ್ ಮಕ್ಳು ನಗ್ತಾ ಇದಾರೆ, ಇವ್ರು ಮಾತ್ರ ಒಂದ್ ಸ್ಯಾಡ್ ಆಗಿರೋದು. <laughs> So nothing to worry. Okay, everything it's coming to an end, don't worry. Hmm don't worry, ಎಲ್ಲ ಒಳ್ಳೇದಾಗತ್ತೆ. ದೇವ್ರನ್ನ ನಂಬಿದೀರಾ, ಸ್ವಲ್ಪ ಪೇಷನ್ಸ್ ಇಟ್ಕೊಳ್ಳಿ, it's coming to an end ಅಂತ ಹೇಳ್ತಾ ಇದಾರೆ. ಸೊ ಇಲ್ಲಿಗೆ ಈ ರೀಡಿಂಗ್ ಮುಗಿಸ್ತಾ ಇದ್ದೀನಿ. ಹೇಗೆ ಅನ್ನಿಸ್ತು ನಿಮ್ಗೆಲ್ಲ? ಖಂಡಿತ comment section, comments are welcome. And ಮತ್ತೆ ಇನ್ನೊಂದು ವಿಡಿಯೋ ಜೊತೆ ವಾಪಸ್ ಬೇಗ ವಾಪಸ್ ಬರ್ತೀನಿ. ಅಲ್ಲಿವರೆಗೆ ನಗ್ತಾ ಇರಿ, ನಗಿಸ್ತಾ ಇರಿ. Thank you so much. Thank you.